ಅದರಿಂದ ಲೀಕೇಜ್ ಆಗಿರುವಂಥ ಗ್ಯಾಸ್ದು ಸ್ಫೋಟ ಅಂತ ಪ್ರಿಲಿಮಿನರಿ ಗೊತ್ತಾಗ್ತಾಯಿದೆ.
ಚರ್ಮ ಇಳಿತಾ ಉಂಟು ಮೆಲ್ಟಾಗಿ, ಅಷ್ಟು ಡೇಂಜರಲ್ಲಿದ್ದರು. ಇವತ್ತು ನೋಡಿದ್ದೇನೆ ಅವರನ್ನು, ಎಲ್ಲ ಬರ್ನಾಗಿ ಅವರ ಚರ್ಮ ಎಲ್ಲ ಹೋಗಿದೆ, ಸೊಂಟದಿಂದ ಕೆಳಗೆ ಮತ್ತು ಸೊಂಟದಿಂದ ಸ್ವಲ್ಪ ಹೊಟ್ಟೆಯಿಂದ ಮೇಲೆ ಎಲ್ಲ ಇದು ಚರ್ಮ ಹೋಗಿದೆ, ಮುಖದ ಚರ್ಮ ಹೋಗಿದೆ, ಎಲ್ಲ ಹೋಗಿದೆ. ಡಾಕ್ಟರ್ ಹೇಳ್ತಾರೆ ಇಪ್ಪತ್ತೊಂದು ದಿವಸ ನಂತರ ನಾನು ಹೇಳ್ತೇನೆ, ಏನು ಹೇಳಲಿಕ್ಕೆ ಆಗುದಿಲ್ಲ. ಅದಂದರೆ ಹೊಟ್ಟೆ ಒಳಗೆ, ಎಲ್ಲರ ಹೊಟ್ಟೆ ಒಳಗೆ ಗ್ಯಾಸ್ ಹೋಗಿದೆ.
ಯಾರ ನೆಗ್ಲಿಜೆನ್ಸ್ ಆದದ್ದು ಅಂತೇಳಿ ಹೇಳ್ತಾರೆ?
ಇಲ್ಲ, ನೆಗ್ಲಿಜೆನ್ಸ್ ಬಗ್ಗೆ ಇದರಲ್ಲಿ ಇದು ಮಾಡೋಕ್ಕಾಗಲ್ಲ. ಏನು ಇಶ್ಯೂ ಆಗಿದೆ, ಏನು ಆಕ್ಸಿಡೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ಅದ್ರ ಸಿಲಿಂಡ್ರನ್ನ ಸೀಸ್ ಮಾಡಿದ್ದಾರೆ, ಅದು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಯಾಕೆ ಲೀಕೇಜ್ ಆಯಿತು ಏನಂತ. ಬಟ್ ಅವರು ಹಾಸ್ಪಿಟ್ಲಲ್ಲಿ ನೋಡಿದ್ವಿ, ತುಂಬ ತುರ್ತು ಪರಿಸ್ಥಿತಿಯಲ್ಲಿ ಇದ್ದಾರೆ. ಮೂರು ಮಕ್ಕಳು, ಸಣ್ಣ ಮಕ್ಕಳು ನೋಡಲಿಕ್ಕೆ ತುಂಬ ತುಂಬಾ ಕಷ್ಟವಾಗುತ್ತದೆ. ಅದನ್ನು ನೋಡಿದರೆ ಮಕ್ಕಳು ಪಾಪ ಅಷ್ಟೊಂದು ನೋವು ಯಾರು ಕೂಡ ತಡೀಲಿಕ್ಕೆ ಸ್ವಲ್ಪ ಸಮಸ್ಯೆನೇ. ಅವ್ರ ತಂದೆಯವರು ಬರ್ತಾ ಇದ್ದಾರೆ ಅಂತ, ಬಟ್ ಮೆಡಿಕಲ್ ಕೇರನ್ನು ಟೇಕ್ ಕೇರ್ ಮಾಡಿದ್ದಾರೆ. ಕೆ ಎಸ್ ಹೆಗ್ಡೆ ಹಾಸ್ಪಿಟ್ಲಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ನಡೀತಾ ಇದೆ. ಸ್ಪೀಕರು ಸಹ ಅವರಿಗೆ ಇದನ್ನು ಸೂಚನೆಯನ್ನು ಕೊಟ್ಟಿದ್ದಾರೆ. They are taking care of the medical care. ನಮ್ಮ ಇಲಾಖೆ ವತಿಯಿಂದನೂ ಎ ಬಿ ಆರ್ ಕೆ ಕೆಳಗಡೆ ಅವರು ಬರ್ತಾರೆ, ಅದನ್ನು ಕೂಡ ನಾವು we will take up. ಈ ಸಿ ಎಮ್ ರಿಲೀಫ್ ಫಂಡ್ಗೂ ಸ್ಪೆಷಲ್ ಪ್ರಪೋಸಲ್ ಮಾಡಿ ಕಳಿಸ್ಲಿಕ್ಕೆ ಸೂಚನೆಯನ್ನು ಕೊಡ್ತೇವೆ. ತಹಸೀಲ್ದಾರ್ ಪ್ರಪೋಸಲ್ ಕಳಿಸ್ತಾರೆ, ಅದನ್ನು ಮಾಡಿಬಿಟ್ಟು ಈಗ ಬಟ್ the ಇದು ಇನ್ನೂ ಸಮಯ ಹಿಡಿಯುತ್ತೆ. ಅವ್ರದ್ದು ಇದು ಸ್ಥಿತಿ ಬ ಇದು ಮುಂದೆ ಏನು ಆಗತ್ತೆ ಅನ್ನುವಂಥದ್ದು ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಸಮಯ ಆಗತ್ತೆ ಅಂತ ಡಾಕ್ಟರ್ಸ್ಗಳು ತಿಳಿಸಿದ್ದಾರೆ. ಈಗ ಅವರು ಸ್ಕಿನ್ ರಿಪ್ಲೇಸ್ಮೆಂಟ್ ಅದಕ್ಕೆಲ್ಲ ಬೆಲ್ಗಾಮಿಂದ ತರಿಸೋದು ಇಂಥ ಕ್ರಮಗಳನ್ನು ಮಾಡ್ತಾಯಿದ್ದೀವಿ. We will try our level best.
ಈ ಘಟನೆ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ, ಅದೇ ಇದು ಸಾಮಾನ್ಯವಾಗಿ ಆಗಬಾರ್ದು. ಇದು ಯಾಕೆ ಅಂದರೆ ಬೇರೆ ಸಿಲಿಂಡ್ರ್ ಬೇರೆ ಇದು ಏನು ಕಾಣ್ತಾ ಇಲ್ಲ, ಅದರಿಂದ ಲೀಕೇಜ್ ಆಗಿರುವಂಥ ಗ್ಯಾಸ್ದು ಸ್ಫೋಟ ಅಂತ ಪ್ರಿಲಿಮಿನರಿ ಗೊತ್ತಾಗ್ತಾಯಿದೆ. ಎನಿವೆ ಅದು ಇನ್ವೆಸ್ಟಿಗೇಷನ್ಗೆ ಈಗಾಗಲೇ ಸೂಚನೆಗಳು ಕೊಟ್ಟಿದ್ದಾರೆ. The team is there, police investigation ನಡೀತಾ ಇದೆ. We will ಅದರ ಏನಾದರೂ ಇದು ಇದ್ದರೆ ಖಂಡಿತವಾಗಿ will take this thing, because ಇದೆಲ್ಲ ಹೋಮ್ ಸಿಲಿಂಡರ್ ಎಲ್ಲರ ಮನೆಯಲ್ಲಿ ಇರುವಂಥದ್ದು, ಎಲ್ಲರಿಗೂ ಕೂಡ ಇದು ಒಂದು ಭಯನ ಸೃಷ್ಟಿ ಮಾಡಬಾರ್ದು. ಏನು ಸಮಸ್ಯೆ ಅನ್ನುವಂಥದ್ದು ಬಗ್ಗೆ ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿಸ್ತೇವೆ.
ರೆಸ್ಪಾನ್ಸಿಬಿಲಿಟಿ ಯಾರು ಅಂತ?
ಇಲ್ಲ, ಇನ್ವೆಸ್ಟಿಗೇಷನ್ ಮಾಡಿದರೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ ಈಗ ಫೈರ್ ಆಕ್ಸಿಡೆಂಟ್ ರಿಪೋರ್ಟ್ ಅಂತೇಳಿ ಎಷ್ಟು ದಿನದಲ್ಲಿ ಬರ್ತದೆ?
ಹ್ಞೂ, ಯಾವುದು?
ಫೈರ್ ಆಕ್ಸಿಡೆಂಟ್ ರಿಪೋರ್ಟ್ ಅಂತೇಳಿ ಎಫ್ I R ಎಷ್ಟು ದಿನ ಆಗುತ್ತೆ ಅದು report?
ಹಾಂ, ಅವ್ರು ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಮಾಡ್ತಾಯಿದ್ದಾರೆ. They will take time, ಮಾಡಿ ಕಳಿಸ್ತಾರೆ.
ಹಾಂ, ಅಂದಾಜು ಒಂದು
Will take this thing. ಈಗ ನಾವು ನಮ್ಮ ಫೋಕಸ್ is on ಅವ್ರದ್ದು ಪೇಷಂಟ್ ರಿಕವರಿಯಲ್ಲಿ ಫೋಕಸ್ ಮಾಡ್ತಾಯಿದ್ವಿ. ಯಾಕಂದರೆ ಅವ್ರದ್ದು ಸ್ಥಿತಿ ತುಂಬ ಕೆಟ್ಟದಾಗಿದೆ, ಅದನ್ನು ಆ ಕಡೆ ಫೋಕಸ್ ಮಾಡ್ತಾಯಿದ್ವಿ. ಪೊಲೀಸ್ ಇಲಾಖೆ ವತಿಯಿಂದ ಇನ್ವೆಸ್ಟಿಗೇಷನ್ ಫೋಕಸ್ ಮಾಡ್ತಾರೆ. Will follow it.
ಈ ಗ್ಯಾಸ್ನ ಬಗ್ಗೆ ಅವೇರ್ನೆಸ್ ಮೂಡಿಸುವಂಥದ್ದು ಏನಾದ್ರು?
ಈಗ ಸದ್ಯ ಏನು ಸಮಸ್ಯೆ ಬರ್ತದೆ ಅಂತ ತಿಳ್ಕೊಂಡು ಈಗ ಏನು ಇಶ್ಯೂ ಅಂತ ಗೊತ್ತಾದರೆ ಅದು ಪ ಅದ್ರ ಬಗ್ಗೆ ಈ ಕೂಡಲೇ ಇದು ಮಾಡ್ತೀವಿ.
ಓಕೆ.
ಹ್ಞೂ ಓಕೆ.
ಹನ್ನೆರಡುವರೆಗೆ ಈ ಘಟನೆ ನಡೆದಿದೆ. ಆ ಸಮಯದಲ್ಲಿ ಇವರಿಗೆ ಒಂದು ಸೌಂಡ್ ಕೇಳುತ್ತೆ, ದೊಡ್ಡ ಮಟ್ಟದಲ್ಲಿ ಕೇಳುತ್ತೆ. ಆಗ ಇವರಿಗೂ ಎಚ್ಚರಿಕೆ ಆಗುತ್ತೆ. ಎಚ್ಚರಿಕೆ ಆದ ತಕ್ಷಣ ಬಂದು ನೋಡ್ತಾರೆ. ನೋಡಿದಾಗ ಇಲ್ಲಿ ಒಂದಷ್ಟು ಕೂಗಾಟ ಚೀರಾಟ ಎಲ್ಲ ಕೇಳುತ್ತೆ ಈ ಮನೆಯಲ್ಲಿ. ಸೊ ಅವರೇ ನಮ್ಮ ಜೊತೆಗೆ ಇದ್ದಾರೆ, ಇಬ್ರಾಹಿಂರವರು. ಯಾವ ರೀತಿ ನಿಮಗೆ ಗೊತ್ತಾಯಿತು ಇಲ್ಲಿ ಘಟನೆ ನಡೆದಿದೆ ಅಂತ ಹೇಳಿ?
ಸಾಧಾರಣ ಒಂದು ಹನ್ನೆರಡುವರೆವಾಗ ಮನೆ ನಾನು ಕಿಚನಿನಲ್ಲಿ ನೀರು ಕುಡಿಲಿಕ್ಕೆ ಬಂದೆ ಬಾರಿಗೆ.
ಹ್ಞೂ
ಬರುವಾಗ ಆ ಟೈಮಿಗೆ ಒಂದು ಸೌಂಡ್ ಕೇಳಿತು ನನಗೆ, ದೊಡ್ಡ ಸೌಂಡ್. ನಾನು ಹೊರಗೆ ಬಂದೆ ಕಿಚನಿಂದ.
ಹ್ಞೂ
ನೋಡಿ ಎಲ್ಲಿ ಅಂತ ಗೊತ್ತಾಗಲಿಲ್ಲ, ಯಾವ ಮನೆಯಲ್ಲಿ ಅಂತ. ನಾನು ಕರೆದೆ ಇಬ್ಬರನ್ನು ಹೆಸರು ಕರೆದೆ, ಬಸೀರು ಝೇನ್ ಅಂತ. ಎಲ್ಲ ಸೌಂಡ್ ಆಗಿದೆ, ಎಂಥದ್ದು ಗೊತ್ತಾಗಿಲ್ಲ. ಬೊಬ್ಬೆ ಹಾಕಿದೆ. ನಾನು ಮಣ್ಣ ಬೊಬ್ಬೆ ಕೇಳುವಾಗ ಈ ಮನೆಯವಳಿಗೆ ದೊಡ್ಡವಳಿಗೆ ಗೊತ್ತಾಯಿತು ನಾನು ಹೊರಗಡೆ ಇದ್ದೇನೆ ಅಂತ. ಅವಳು ಬಂದು ಕಿಚನಲ್ಲಿ ಬಂದು ಹೆಸರು ಕೇಳಿದ್ದು, ಕುഞ്ഞಾಕ ಅಂತ ಕರೆದರು ಅವಳು. ನಾನು ನನಗೆ ಗೊತ್ತಾಯಿತು ಈ ಮನೆಯಲ್ಲಿ ಸೌಂಡ್ ಆಗಿದೆ ಅಂತ. ಅದಕ್ಕೆ ನಾನು ಇಲ್ಲಿ ಓಡಿಕೊಂಡು ಬಂದೆ. ಬಂದು ಏನಾಯಿತು ಅಂತ ಕೇಳಿದೆ, ಗ್ಯಾಸ್ಗೆ ಬೆಂಕಿ ಇಟ್ಕೊಂಡು ಇಟ್ಕೊಂಡಿದ್ದೆ ಅಂತ ಹೇಳಿದರು ಇವಳು. ಆ ಬಾಗಿಲು ತೆಗೀಲಿಕ್ಕೆ ಕೇಳಿದೆ ನಾನು.
ಓಕೆ, ಅವರು ಎಲ್ಲಿದ್ದರು?
ಅವರು ಮತ್ತು ತಾಯಿ ತಂಗಿ ಅಂತಿರು ರೂಮಲ್ಲಿದ್ದರು.
ಅಲ್ಲ, ನಿಮ್ಮನ್ನು ಕರೆದದ್ದು ಯಾರು?
ಅವ ದೊಡ್ಡವಳು ಮೈದಿಯ, ಅವಳು ಕಿಚನಲ್ಲಿ ಬಂದು ಅವಳಿಗೆ ಬಾಯಾರಿಕೆ ಆಗ್ತಾಯಿತ್ತಂತೆ, ನೀರು ಕುಡಲಿಕ್ಕೆ ಅಂತೆ.
ಹ್ಞೂ, ಅವ್ರು ಎಲ್ಲಿದ್ದರು? ಹ್ಞೂ,
ಒಟ್ಟಾರೆ ನಾನು ಸೌಂಡ್ ಕೇಳಿತ್ತಲ್ಲ, ಅದಕ್ಕೆ ಅವಳು ಓಡಿಕೊಂಡು ಬಂದಳು.
ಕಿಚನಿಗೆ ಬಂದು ಹ್ಞೂ
ಬಂದು ನೀರು ಆ ಕಡೆ ಈ ಕಡೆ ಏನು ಅವಳಿಗೆ ಇದು ಆಗಿಲ್ಲ, ಇಡೀ ಮೈಯೆಲ್ಲ ಸುಟ್ಟಾಗಿದೆಲ್ಲ ಸುಟ್ಟಾಗಿದೆ ಮುಖ.
ಕಂಪ್ಲೀಟ್ ಸುಟ್ಟೋಗಿದೆ ಅವ್ರದ್ದು.
ನನಗೆ ಪರಿಚಯ ಸಿಕ್ಕಿಲ್ಲ ಸ್ಟಾರ್ಟಿಂಗ್ ಅವಳದ್ದು.
ಹ್ಞೂ
ನಾನು ಮತ್ತೆ ಹೆಸರು ಅಂತ ಕೇಳಿದ್ದು, ಮೆಹಂದಿ ನೀನು ಮೆಹದಿಯಾ ಅಂತ. ಹೌದು ಅಂತ ಹೇಳಿ ಬಂದೆ. ಮತ್ತು ಫಸ್ಟ್ ಸರಿ ನೋಡುವಾಗ ನನಗೆ ಶಾಕಾಯಿತು, ಯಾರ ಇದು,
ಹ್ಞೂ ಓ, ಅಂತೇಳಿದರೆ ಅಂತೇಳಿದರೆ ನೀವು ಯೋಚನೆ ಮಾಡಿದ್ದು ಒಳಗಡೆ ಯಾರೋ ನುಗ್ಗಿದ್ದಾರೆ.
ಯಾರೋ ನುಗ್ಗಿದ್ದಾರೆ ಫಸ್ಟಿಗೆ, ಇದು ಇವಳ ಮೆಹದಿ ಅಲ್ಲ, ಬೇರೆ ಯಾರು ಬಂದಿದ್ದಾರೆ, ಅದನ್ನು ನೋಡಿ ಇವರು ಬೊಬ್ಬೆ ಹಾಕಿದಂತ ಎನಿಸ್ತು ಫಸ್ಟಿಗೆ.
ಓ,
ಮತ್ತು ಹೆಸರು ಕೇಳುವಾಗ ನನಗೆ ಗೊತ್ತಾಯಿತು ಮೆಹದಿ ಅಂತ.
ಆಗ ನೀವು ಹಿಂಜರಿದ್ರಿ ಯಾರು ಅಂತೇಳಿ.
ಯಾರು ಅಂತ ಮನೆಯೊಳಗೆ ಬೇರೆ ಯಾರು ಇದ್ದಾರೆ ಅಂತ ನೀನು ನೋಡುವಾಗ ಸ್ಪಾಟ್ ನೋಡುವಾಗ ಇವಳದ್ದು.
ಹ್ಞೂ ಹ್ಞೂ ಯಾವ ರೀತಿ ಇದ್ದರು ಆ ಟೈಮಲ್ಲಿ?
ಮತ್ತು ಬಾಗಿಲು ಮುಖ ಇದಾಗಿ ಕೂದಲೆಲ್ಲ ಹೇಗೆ ಚರ್ಮ ಎಲ್ಲ ಹೋಗಿ ಸುಟ್ಟೋಗಿತ್ತು ಅವಳದ್ದು ಮುಖ ಎಲ್ಲ ನೋಡ್ಬಿಟ್ಟು ಸೇಪು ಗುರ್ತು ಸಿಗಲಿಲ್ಲ ನನಗೆ ಫಸ್ಟಿಗೆ ಸ್ಟಾರ್ಟಿಂಗ್.
ಸುಟ್ಟೋಗಿತ್ತಾ? ಓ, ಹ್ಞೂ
ಬೇರೆ ಯಾರು ಇದ್ದಾರೆ ಅಂತ ನನಗೆ ಫಸ್ಟಿಗೆ.
ಹ್ಞೂ
ಮತ್ತು ಬಾಗಿಲು ತೆಗಿಲಿಕ್ಕೆ ಹೇಳಿದೆ, ಮತ್ತು ಬಾಗಿಲು ತೆಗೆದಳು ಅವಳು
ಹ್ಞೂ ಕಿಚನ್ ಇದ್ದೆ ಹಿಂದಿನ.
ಕಿಚನ್ ಬಾಗಿಲು.
ಹಾಂ
ಮತ್ತು ನಾನು ಒಳಗಡೆ ಹೋದೆ. ಅವಳು ನೋಡುವಾಗ ಗ್ಯಾಸಲ್ಲಿ ಬೆಂಕಿ ಹತ್ತಿಕೊಂಡಿತ್ತು, ಗ್ಯಾಸಲ್ಲಿ ಗ್ಯಾಸ್ ಹಾಂ.
ಹಾಂ, ಗ್ಯಾಸಲ್ಲಿ ಫುಲ್ಲು.
ಮತ್ತು ರೂಮಲ್ಲಿ ಮಂಚ ಬೆಡ್ಡಿಗೆಲ್ಲ ಬೆಂಕಿ ಹತ್ತಿತ್ತು, ಗೋಡ್ರೇಜ್ ಒಳಗೆ ಬಟ್ಟೆ ಒಳಗೆ.
ಹ್ಞೂ ಹ್ಞೂ
ಗೋಡ್ರೇಜ್ ಎತ್ತಿ ನೋಡಿ ಆಗಲಿಲ್ಲ, ಬಿಸಿ ಇತ್ತಲ್ಲ.
ಹ್ಞೂ
ಮತ್ತು ಗ್ಯಾಸನ್ನು ಕೈಯಲ್ಲಿ ಇಟ್ಕೊಂಡು ಈ ಕಡೆ ಬಂದೆ, ಹೊರಗಡೆ ಬಂದೆ.
ಹ್ಞೂ
ಮತ್ತು ಅವರು ತಮ್ಮವರು ಬಂದರು, ಅವರು ದೊಡ್ಡಮ್ಮನ ಮಗಳು. ಅವರು ಬಂದು ಬಟ್ಟೆಗೆ ನೀರು ಹಾಕಿ, ಸ್ಟಾರ್ಟಿಂಗ್ ನಾನು ಎರಡು ಬಕೆಟ್ ನೀರು ಹಾಕಿದೆ ಅದ್ರ ಮೇಲೆ, ಅದು ಇದರಲ್ಲಿ ಮೇ ಗ್ಯಾಸ್ ಅಂಡಕ್ಕೆ ಇದಕ್ಕೆ ಗೊತ್ತಿಲ್ಲ ಸ್ಟಾರ್ಟಿಂಗ್ ಏನು ಮಾಡಲಿಕ್ಕೆ ಗೊತ್ತಾಗೋದಿಲ್ಲಲ್ಲ.
ಹ್ಞೂ ಯಾವುದಕ್ಕೆ? ಹಾಂ, ನಿಮಗೆ ಗೊತ್ತಿರಲಿಲ್ಲ. ಹಾಂ, ಹ್ಞೂ, ಬ್ಲ್ಯಾಂಕ್ ಆಗಿರುತ್ತೆ.
ಹ್ಞೂ ಮತ್ತು ನಾವು ನೀರಿನ ಬಟ್ಟೆ ಹಾಕಿದರು, ಮತ್ತು ಇದಕ್ಕೆ ಆಯಿತು.
ಹ್ಞೂ ಅಲ್ಲ, ಅಮ್ಮ ಇವರು ಯಾವ ಸ್ಥಿತಿಯಲ್ಲಿದ್ದರು ಆಗ?
ಯಾವ ಇವರು ಮೂರು ಜನ ಕೂಗು ಕೂಗುದ ಕೂಗಾಡ್ತಿದ್ರು ಅವರು.
ಮೂರು ಜನ, ಬಾಕಿ ಮೂರು ಜನ. ಓಕೆ, ಎಲ್ಲಿದ್ರು ಅವರು?
ಹೊರ ಆ ರೂಮ್ ಒಳಗೆ, ಹೊರಗಡೆ ಬರಲಿಕ್ಕೆ ಆಗಲಿಲ್ಲ. ಈ ಈ ಕಡೆ ಅಡ್ಡ ಡೋರ್ ಆಗಿ ಗೋಡ್ರೇಜ್ ಬಿದ್ದಿತ್ತಲ್ಲ ಇವರು.
ಓ, ಅವರ ಅಡ್ಡಕ್ಕೆ.
ಹಾಂ, ಮತ್ತು ಮಂಚದಲ್ಲಿ ಬರಲಿಕ್ಕೆ ಇಲ್ಲಿ ಮಂಚಕ್ಕೆ ಬೆಂಕಿ ಇಟ್ಕೊಂಡಿದ್ದು, ಬೆಡ್ಡಲ್ಲಿತ್ತು ಬೆಂಕಿ, ಫುಲ್ಲು ಬೆಂಕಿ ಇತ್ತು ರೂಮಲ್ಲಿ.
ಹಾಂ, ಫುಲ್ಲು ಅವರ ರೂಮಲ್ಲಿ. ಓಕೆ.
ಇವರು ಹೊರಗಡೆ ಬರಕ್ಕೆ ಆಗಲಿಲ್ಲ ನಮಗೆ, ಆ ಜಾಗಕ್ಕೆ ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಆಗಿತ್ತು.
ಹ್ಞೂ ಹ್ಞೂ ಮತ್ತು ನೀವು
ನೀರು ಮತ್ತು ನಾನು ಇವ ಗ್ಯಾಸ್ ಅಂಡ ಈಗ ಹೊರಗಡೆ ಹಾಕಿದ್ರಲ್ಲ, ಕೈಯಿಂದ ಕೈಯಲ್ಲಿ ಹಿಡ್ಕೊಂಡು ಹೋಗಿದ್ದು.
ಕೈಯಲ್ಲಿ ಎತ್ಕೊಂಡ? ಓ, ಒಂದು ವೇಳೆ ನಿಮ್ಮ ಕೈಯಲ್ಲಿ ಬ್ಲಾಸ್ಟ್ ಆಗ್ತಾಯಿದ್ರೆ?
ಸ್ವಲ್ಪ ಗಾಯ ಆಯಿತು ನನಗೆ.
ಹಾಂ.
ಅದು ಆ ಆ ಟೈಮಲ್ಲಿ ಅದು ನೆನಪಿಲ್ಲ.
ಹ್ಞೂ
ಫಸ್ಟ್ ಇವರನ್ನು ಬಚಾವ್ ಮಾಡಬೇಕಲ್ಲ ಹಾಗೆ.
ಹ್ಞೂ ಹ್ಞೂ ಗ್ಯಾಸ್ ಮತ್ತು ಇದು ಇದನ್ನು ಯಾರು ತಂದದ್ದು ಹೊರಗಡೆ?
ಮತ್ತು ಅದು ಅವರು ಎಲ್ಲ ಬಂದರಲ್ಲ, ಪಬ್ಲಿಕ್ಕೆಲ್ಲ, ಮತ್ತೆ ಪಬ್ಲಿಕ್ಕೆಲ್ಲ ಬಂದರಲ್ಲ, ಮತ್ತು ಅವರು ಬಂದು ಇದು ಮಾಡಿದ್ದು, ನೀರು ಹಾಕಿ.
ಹ್ಞೂ ಹ್ಞೂ ಹ್ಞೂ
ನಾ ಸ್ಟಾರ್ಟಿಂಗ್ ಅಲ್ಲಿ ಆ ರೂಮ್ ಹತ್ರ ಮಾತ್ರ ನೀರು ಹಾಕಿದ್ದು, ಇವರನ್ನು ಹೊರಗಡೆ ಎಲ್ಲ ಕರ್ಕೊಂಡು ಬರಬೇಕಲ್ಲ ಅದಕ್ಕೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಮತ್ತು ಮತ್ತೆ ಎಲ್ಲ ಪಬ್ಲಿಕ್ಕೆಲ್ಲ ಬಂದು ಅವರೆಲ್ಲ ಗೋಡ್ರೇಜೆಲ್ಲ ಕೆಳಗಡೆ ಹಾಕಿ ನೀರು ಹಾಕಿ ಬೆಂಕಿ ನಂದಿಸಿದ್ರು ಅವರು.
ಹ್ಞೂ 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 ಮತ್ತು ಅವರನ್ನು ಯಾವ ರೀತಿ ಹೊರಗೆ ತಂದ್ರಿ? ಮೂರು ಜನ ಇದ್ರಲ್ಲ ಒಳಗಡೆ.
ಮೂರನ್ನು ಅದೇ ಅಲ್ಲಿ ಬೆಡ್ಡಿಗೆಲ್ಲ ಸ್ವಲ್ಪ ನೀರು ಹಾಕಿ ಮತ್ತು ಅವರನ್ನು ಕೈಯಲ್ಲಿ ಸ್ವಲ್ಪ ಬೆಡ್ಡಿಗೆ ಹತ್ತಿ ಅಂತ ಮತ್ತು ಅವ್ರ ಕೈಯನ್ನು ಈ ಕಡೆ ಮಾಡಿದ್ದು ಅವರನ್ನು.
ಹ್ಞೂ ಮಾತಾಡ್ತಿದ್ರಾಗ?
ಮಾತನಾಡ್ತಿದ್ರು, ಮಾತು ನಾಲ್ಕು ನಾಲ್ಕು ಮಂದಿ ಮಾತನಾಡಿದ್ದಾರೆ.
ಹ್ಞೂ ಹ್ಞೂ
ಒಂದು ಆ ಸ್ಪಾಟಲ್ಲಿ ಹಾಗೆ ಒಂದು ಇಪ್ಪತ್ತು ಕಾಲು ಗಂಟೆಯಲ್ಲಿ ನಮ್ಮ ಹಾಸ್ಪಿಟಲ್ ಮುಟ್ಟಿಸಿ ನಾವು.
ಓ, ಅಲ್ಲಿಂದ.
ಎಲ್ಲ ಬಂದರು, ಇವರ ಇವರ ಅಲಿಯವರು ಅಣ್ಣ ಮತ್ತು ಮೋಹನ್.
ಹಾಂ, ನಿಮ್ಮ ಓನ್ ವೆಹಿಕಲಲ್ಲಿ ಹೋದದ್ದಾ ಅಥವಾ ಆಂಬುಲೆನ್ಸ್ ಏನಾದರೂ?
ಇಲ್ಲ ಬಂದಿಲ್ಲ ಬಂದಿಲ್ಲ ಇಬ್ರಾಹಿಮ್ನವರ ಕಾರು, ಮೋಹನನ ಕಾರು.
ಹಾಂ, ನಡಿಲಿಕ್ಕೆಲ್ಲ ಆಗ್ತಾಯಿತ್ತು ಅವರಿಗೆ?
ಫಸ್ಟ್ ಸ್ಟಾರ್ಟಿಂಗ್ ನಡಿ ಮತ್ತೆ ನಾವು ಎತ್ಕೊಂಡೇ ಹೋಗಿದ್ದವರು.
ಹಾಂ,
ಕೂಗಾಡ್ತಿದ್ರಲ್ಲ ಅವರಿಗೆ, ಬಿಸಿ ಇತ್ತು, ಸುಟ್ಟೋಗಿದೆ ಸಲ ಸುಟ್ಟಾಗಿ ಉಗುರ ಇದು ನಾಲ್ಕು ಜನರು ಉಗುರೆಲ್ಲ ಹೋಗಿತ್ತು ಅವ್ರದ್ದು,
ಬಿಸಿ ಎಲ್ಲ ಇತ್ತು, ಸುಟ್ಟು ಹೋಗಿದೆ ಕಂಪ್ಲೀಟಾಗಿ, ಮೈಯೆಲ್ಲ ಸುಟ್ಟೋಗಿದೆ ನಾಲ್ಕು ಜನರದ್ದು. ಓಕೆ. ಓ, ವೈಟ್ ವೈಟ್ ಕಾಣ್ತಾ ಇತ್ತಾ?
ವೈಟ್ ವೈಟ್ ಕಾಣ್ತಾಯಿತ್ತು, ಮುಖದ್ದು, ಕೈಯಿದ್ದು, ಕಾಲಿದ್ದು ಎಲ್ಲ.
ಹ್ಞೂ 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 ಹ್ಞೂ
ಮತ್ತು ಅವ್ರ ಪ್ಯಾಂಟಲ್ಲೆಲ್ಲ ಇದು ಅವ್ರ ಬೆಳಗಿದ್ದು ಮಂಚದ್ದು ಬಟ್ಟೆ ಅದೆಲ್ಲ ಹತ್ತಿಕೊಂಡಿದ್ದು ಇದಕ್ಕೆ ಪ್ಯಾಂಟಿಗೆಲ್ಲ ಮೈಗೆ ಮೇಲೆ ತೆಗಿಲೆ ಅದನ್ನು ಮುಟ್ಟುವರೆಗೆ ಕೂಗಾಡ್ತಿದ್ದರು, ಬಿಸಿ ಬಿಸಿ ಚರ್ಮ ಕತ್ತಿಕೊಂಡಿತ್ತಲ್ಲ ಹಾಗೆ.
ಓ, ಮೈಯಲ್ಲಿ ನ ಬಿಸಿ ಬಿಸಿ ಆಗ್ತಾಯಿತ್ತು. ಹ್ಞೂ ಹ್ಞೂ ಗಾಡಿಯಲ್ಲಿ ಹೋಗಬೇಕಾದ್ರೆ ಏನಾದರೂ ಹೇಳಿದ್ರಾ?
ಯಾರು ಇವರ
ಏನಾದರೂ ನಿಮ್ಮ ಹತ್ರ ಹೇಳಿದ್ರಾ ಯಾವ ರೀತಿ ಆಯಿತು ಏನು ಅಂತೇಳಿ?
ಹಾಗೇನಿಲ್ಲ, ಕೈಲಿ ನೀರು ಕೊಡಿ, ನಾವು ಒಬ್ಬಳು ಹೇಳಿದ್ದು ನೀರು ಕೊಡಿ ನಾನು ತೀರ್ತೇನೆ, ನಾನು ಅಷ್ಟು ಇದಾಗ್ತಿದೆ ನನಗೆ.
ಏನು ಕೇಳಲಿಲ್ಲ ನೀವು? ಓ ಓ
ಅವ್ರದ್ದು ಚಿಕ್ಕ ಎರಡನೇವಳು, ನೀರು ಕೊಡಿ ನನಗೆ, ನಾನು ಮರಣ ಅಂತೇನೆ, ಅಷ್ಟು ಇದಾಗ್ತಾ ಉಂಟು ನನಗೆ.
ಹ್ಞೂ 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 ಹಾಸ್ಪಿಟಲ್ಗೆ ಮತ್ತೆ ಈಗ ಅಡ್ಮಿಟ್ ಮಾಡಿದ್ದೀರಿ.
ಅಡ್ಮಿಂಟ್ ಮಾಡಿದರೆ
ಈಗ ಹೇಗಿದೆ ಅವರ ಪರಿಸ್ಥಿತಿ?
ಪರವಾಗಿಲ್ಲ.
ಹ್ಞೂ
ಇನ್ನು ಚರ್ಮ ಎಲ್ಲ ತೆಗೆದು ಇದು ಇದು ಇದಾಕಿದ್ದಾರೆ, ಪ್ಲಾಸ್ಟರ್ ಫುಲ್ಲು ರೌಂಡು, ಮುಖ ಮಾತ್ರ ಕಣ್ಣು ಕಾಣ್ತದೆ,
ಬಾಕಿ ಕಂಪ್ಲೀಟ್ ಬಾಡಿಗೆ ಪ್ಲಾಸ್ಟರ್ ಹಾಕಿದ್ದಾರೆ.
ಇದು ಇದು ಹಾಕಿದ್ದಾರೆ, ಪ್ಲಾಸ್ಟರ್ ಹಾಕಿದ್ದಾರೆ.
ಹ್ಞೂ
ಮತ್ತು ಚರ್ಮ ನಾಲ್ಕು ಮಂದಿಗೆ ಸ್ಕಿನ್ ಬೇಕಂತೀನಿ, ನಾಲ್ಕು ಮಂದಿಗೂ
ಓ ಹ್ಞೂ ಸ್ಕಿನ್ ಬೇಕಾಗಿದೆ.
ಸ್ಕಿನ್ ಬೇಕಾಗಿದೆ.
ಹ್ಞೂ ಗ್ಯಾಸೇ ಅಂತ ಹೇಳಿ ಹೇಳ್ತೀರಾ?
ಗ್ಯಾಸ್ ಗ್ಯಾಸ್ ಗ್ಯಾಸಿಗೆ ಬೆಂಕಿ ಹತ್ತಿ ಬೆಂಕಿ ಗ್ಯಾಸಿಗೆ ಲೀಕಾಗಿ ಬೆಂಕಿ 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 ಇತ್ತಲ್ಲ ಗ್ಯಾಸಲ್ಲಿ.
ಓಕೆ. ಹ್ಞೂ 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 ಏನವರು ಸ್ವಿಚ್ ಆಗೋಕ್ಕೆ ಹೋಗಿ ಏನು ಅಂತೇಳಿ?
ಅದು ಅವರು ಹನ್ನೆರಡುವರೆಗೆ ಟಾಯ್ಲೆಟ್ ಒಳಗೆ ಹೋಗ್ಲಿಕ್ಕೆ ಅಂತ ಇದಾಕಿದ್ದು, ಸ್ವಿಚ್ ಹಾಕಿದ್ದು ಟಾಯ್ಲೆಟಿದು ಬಲ್ಬು
ಹ್ಞೂ ಹ್ಞೂ ಅದು ಸ್ಪಾರ್ಕ್ ಆಯಿತು, ಗ್ಯಾಸ್ ಲೀಕೇಜ್ ಆಗ್ತಾ ಇತ್ತು.
ಸ್ಪಾರ್ಕ್ ಆಯಿತು, ಗ್ಯಾಸ್ ಲೀಕೇಜ್ ಅದಕ್ಕೆಲ್ಲ ಹತ್ತಿದ್ದು ಬೆಂಕಿ ಫಸ್ಟ್ ಸ್ಟಾರ್ಟಿಂಗಿಗೆ.
ಹ್ಞೂ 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 ಸೊ ಇವರನ್ನು ಹಾಸ್ಪಿಟಲ್ಗೆ ಸೇರಿಸುವಂಥ ಸಮಯದಲ್ಲಿ ಹಸನ್ ರವರು ಕೂಡ ಇದ್ದರು. ಅವರು ಅವರ ಬ ಅವರ ಹತ್ರ ಒಂದಷ್ಟು ನಾನು ಮಾತಾಡ್ತೀನಿ. ಸೊ ಏನು ಹೇಳ್ತೀರಾ ಸರ್ ಈ ಘಟನೆಯ ಬಗ್ಗೆ? ನಿಮಗೆ ಯಾವಾಗ ಗೊತ್ತಾಯಿತು ಈ ರೀತಿ ನಡೆದಿದೆ ಅಂತೇಳಿ?
ನನಗೆ ಸರ್, ನಂದು ತಂಗಿದ್ದಾರೆ, ತಂಗಿಯ ಭಾವನ ಅಣ್ಣನ ಮಕ್ಕಳು ಇವರು, ಅವರ ಮನೆ. ನಾನು ಮಲಗಿದ್ದೆ, ಗಾಢ ನಿದ್ರೆಯಲ್ಲಿದ್ದೆ. ಹನ್ನೆರಡುವರೆ ಗಂಟೆಗೆ ನಿದ್ರೆ ಅಂದರೆ ಸತ್ತ ಹಾಗೆ, ಯಾರಿಗೂ ಗೊತ್ತಾಗಲಿಲ್ಲ. ನನಗೆ ಫೋನ್ ಬಂತು, ಒಂದು ಎರಡು ಕಾಲ್ ಬಂತು. ಕಾಲ್ ಬಂದು ಎತ್ತು ರಿಸೀವ್ ಮಾಡಿದಾಗ ನನಗೆ ಒಂದು ಸಲ ಶಾಕ್ ಆಯಿತು. ನಾನು ಐದು ನಿಮಿಷ ನನಗೆ ದಮ್ ತೆಗೆಯಲಿಕ್ಕಾಗಲಿಲ್ಲ. ಮತ್ತೆ ನನಗೆ ಎಂಥ ವಿಷಯ ಅಂತ ಕೇಳಿದೆ. ಆಗ ಹೇಳಿದರು, ನಮ್ಮ ಭಾವನ ಅಣ್ಣನ ಮನೆಯಲ್ಲಿ ಬೆಂಕಿಯಾಗಿದೆ. ನಾನು ಸೀದಾ ಬಂದದೆ, ರಾ ಎಷ್ಟು ಗಂಟೆ ಅಂತ ನೋಡಲಿಲ್ಲ. ಮತ್ತೆ ನೋಡಿತು, ನೋಡುವಾಗ ಇಲ್ಲಿ ಬೆಂಕಿ ಆಗ್ತಾ ಉಂಟು, ಹೊಗೆ ಎಲ್ಲ ರೂಮಲ್ಲಿ ಹೊಗೆ ಉಂಟು. ಮತ್ತೆ ನೋಡುವಾಗ ಇಬ್ಬರು ಇಲ್ಲಿ ನೀರು ಹಾಕ್ತಾಯಿದ್ದರು, ಒಂದು ನೇಬರ್ನವರು. ಮತ್ತು ನಾನು ಸೀದಾ ಹೋದೆ, ಹೋಗಿ ಹಾಸ್ಪಿಟಲ್ ಹೋಗಿ ನೋಡಿದಾಗ ಮಲಗಿಸಿದ್ದಾರೆ ಎಲ್ಲರೂ. ಮಕ್ಕಳಿಗೆ ನೀರು ಕೇಳ್ತಾ ಇದ್ದಾರೆ, ತಾಯಿ ಮಲಗಿದ್ದಾರೆ, ಈ ಮೂರು ಮಕ್ಕಳು ಮಲಗಿದ್ದಾರೆ. ಎಲ್ಲ ಚರ್ಮ ಹೋಗಿದೆ ಅಂದರೆ ಚರ್ಮ ಇಳಿತಾ ಉಂಟು ಮೆಲ್ಟಾಗಿ, ಅಷ್ಟು ಡೇಂಜರಲ್ಲಿದ್ದರು. ಮತ್ತು ನಾವು ಕೇಳಿದ್ದು, ನೀವು ಎಂತ ಮಾಡ್ತಾಯಿದ್ದೀರಿ? ಅವರು ಕೇಳ್ತಾರೆ, ನೀವು ಇದರಲ್ಲಿ ಮ ಇವರ ವೆಯ್ಟ್ ಎಷ್ಟು? ನಾವು ವೆಯ್ಟ್ ನೋಡಿಕೊಂಡು ಹೋದಲ್ಲ.
ಎಲ್ಲಿ ಯಾರು ಹೇಳಿದ್ದು?
ಅಲ್ಲಿ ಡ್ಯೂಟಿ ಡಾಕ್ಟರ್ನವ್ರು ಕೇಳ್ತಾರೆ, ಇವರ ಮ ವೆಯ್ಟ್ ಎಷ್ಟುಂಟು? ನಮಗೇನು ಗೊತ್ತು, ನಾವು ಒಂದು ವೆಯ್ಟ್ ನೋಡಲಿಕ್ಕೆ ಇವರನ್ನು ತಂದದಲ್ಲ, ನಾವೆಲ್ಲ ಇದು ಇದು ಚಿಕನ್ ತಂದದಲ್ಲ, ನಿಮಗೆ ಇದನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗುದಾ ಇಲ್ಲ ಅಂತ ಹೇಳಿ ಅಂತ ಆಗ ಹೇಳಿದರು. ಮತ್ತು ಇಲ್ಲದ್ರೆ ಬಿಟ್ಟು ಕೊಡಿ, ಡಿಸ್ಚಾರ್ಜ್ ಮಾಡಿ ನಾವು ಕಂಕನಾಡಿಗೆ ಕೊಂಡೋಗಿ. ಆಗ ಸ ಇಮಿಡಿಯೇಟ್ಲಿ ಅವ್ರು ಮಾಡಿದ್ದು I C ಯುಗೆಲ್ಲ ಶಿಫ್ಟ್ ಮಾಡಿದರು. ಅದು ಮತ್ತು ಮತ್ತೆ ಅಂದರೆ ಡೇಂಜರ್ ಪೊಸಿಷನಲ್ಲಿ ಇದ್ದರು, ಅವರಿಗೆ ಏನು ಮಾತಾಡಲಿಕ್ಕೆ ಇಲ್ಲ, ಕೂಗ್ತಾ ಇದ್ದರು ಮಕ್ಕಳು. ಅಂದರೆ ನಾವು ಚಿಕ್ಕ ಮಗಳು ನನ್ನ ಹತ್ರ ಒಂದು ಒಂದು ಗ್ಲಾಸ್ ನೀರು ಕೊಡು, ಇಲ್ಲದ್ರೆ ನಾನು ಸಾಯ್ತೇನೆ ಅಂತ. ಆಗ ನಾವು ಒಂದು ನೀರು ಒಂದು ಗ್ಲಾಸ್ ನೀರು ಕೊಟ್ಟಿದ್ದೇವೆ. ಆದಮೇಲೆ I C U ಅಲ್ಲಿ ಶಿಫ್ಟ್ ಮಾಡಿದರು. ಡಾಕ್ಟ್ರಿಗೆಲ್ಲ ಕಾಲ್ ಮಾಡಿದರು ಅವರು, K S Hegde hospital doctor Nikhil Shetty ಅಂತ ಅವರಿಗೆ ಕಾಲ್ ಮಾಡಿದ ಅಂತ. ಅವರು ಹೇಳಿದರು, ನೀವು ಎಮರ್ಜೆನ್ಸಿ ಮಾಡಿ I C ಯುಗೆ ಶಿಫ್ಟ್ ಮಾಡಿ, ಅದು ಬರ್ನ್ I C U ಅಂತ ಸಪ್ರೇಟ್ I C U, ಈ ಅದರಲ್ಲಿ ಸಿ ಮೂರು ಜನ ಅದು ಮಾಡಿ. ಮತ್ತೊಬ್ಬರಿಗೆ ಸ್ವಲ್ಪ ಡಿಲೇ ಆಯಿತು ಅಂದರೆ ಅಲ್ಲಿ ಮೂರೇ ಬೆಡ್ ಇರೋದು, ಬೇರೆ ಒಂದು I C ಯುಗೆ ಶಿಫ್ಟ್ ಮಾಡಿ ಅವರು ಟ್ರೀಟ್ಮೆಂಟ್ ನಡೀತಾ ಉಂಟು. ಈಗಲೂ ಈಗ ನಾನು ಇವತ್ತು ನೋಡಿದ್ದೇನೆ ಅವರನ್ನು, ಎಲ್ಲ ಬರ್ನಾಗಿ ಅವರ ಚರ್ಮ ಎಲ್ಲ ಹೋಗಿದೆ, ಸೊಂಟದಿಂದ ಕೆಳಗೆ ಮತ್ತು ಸೊಂಟದಿಂದ ಸ್ವಲ್ಪ ಹೊಟ್ಟೆಯಿಂದ ಮೇಲೆ ಎಲ್ಲ ಇದು ಚರ್ಮ ಹೋಗಿದೆ, ಮುಖದ ಚರ್ಮ ಹೋಗಿದೆ, ಎಲ್ಲ ಹೋಗಿದೆ. ಹೋಗಿ ಈಗ ಬ್ಯಾಂಡೇಜ್ ಹಾಕಿದ್ದಾರೆ. ಮಕ್ಕಳು ಈಗ ಈಗಲೂ ಕೇಳ್ತಾರೆ, ನನಗೆ ಕುಡಿಲಿಕ್ಕೆ ನೀರು ಕುಡಿ ಕೊಡಲಿಕ್ಕೆ ಗೊತ್ತಿಲ್ಲ, ಯಾಕೆಂದರೆ ಅದು ಅಷ್ಟು ಪೊಸಿಷನ್ಲಿದೆ.
ಫುಡ್ ಏನಿಲ್ಲ.
ಫುಡ್ ಏನಿಲ್ಲ. ಇವತ್ತಿನಿಂದ ಸ್ಟಾರ್ಟ್ ಮಾಡ್ಬೋದು, ಪೈಪಲ್ಲಿ ಹಾಕಿದ್ದಾರೆ, ಮೂಗಿನಿಂದ ಪೈಪ್ ಹಾಕಿದ್ದಾರೆ ಅವರಿಗೆ. ಇವತ್ತಿನಿಂದ ಅಲ್ಲಿ ಹಾಸ್ಪಿಟಲಲ್ಲಿ ಜ್ಯೂಸು, ಅದಕ್ಕೆ ಬೇಕಾದ ಮಕ್ಕಳಿಗೆ ಬೇಕಾದ ಇದನ್ನು ಕೊಡ್ತಾರೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಮತ್ತು ಚರ್ಮ ಬೇಕು ಅಂತ ಹೇಳಿದ್ದಾರೆ. ಎಷ್ಟು ಒಂದು ಎಕ್ಸಾಮ್ ಹೇಳಿದ್ರೆ ಒಂದು ಟ್ವೆಂಟಿ ಫೈವ್ ಸ್ಕ್ವೇರ್ ಸೆಂಟಿಮೀಟರ್ಸ್ ಚರ್ಮ ಬೇಕು, ಅದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ ನಾವೀಗ. ಅದು ಸಾಧಾರಣ ಒಂದು ಫೈವ್ ತೌಸಂಡ್ ಅಂದರೆ ಬೆಲ್ಗಾಮಲ್ಲಿ ಹಾಸ್ಪಿಟಲ್ಲಿ ಉಂಟು ಅಂತ ಡಾಕ್ಟ್ರು ಹೇಳಿದರು, ಅದರ ಅರೇಂಜ್ ಮಾಡ್ತೇವೆ. ಬಾಕಿ ಇಲ್ಲಿ ಅಲ್ಲ twenty five thousand square centimetre ಅದು ಅದರಲ್ಲಿ five thousand square centimetre Belgaum ಹಾಸ್ಪಿಟಲ್ಲೇ ಉಂಟು.
ಟ್ವೆಂಟಿ ಫೈವ್ ತೌಸಂಡಾ? ಹ್ಞೂ
ಅದಕ್ಕೆ ಟೋ ಒಂದು ಸ್ಕ್ವೇರ್ ಸೆಂಟಿಮೀಟರ್ಗೆ ಇಪ್ಪತ್ತು ರೂಪಾಯಿ ಅಂತ ಒಂದು ಲಕ್ಷ ರೂಪಾಯಿ ಆಗ್ತದೆ. ಅದರಲ್ಲಿ ಅದರ ಟ್ರಾನ್ಸ್ಪೋರ್ಟ್ ಚಾರ್ಜ್ ಬೇರೆ. ಅದೆಲ್ಲ ಈಗ ಡಾಕ್ಟ್ರು ಬುಧವಾರದಿಂದ ಸ್ಟಾರ್ಟ್ ಮಾಡ್ತಾರೆ. ದೇವದರಿಂದ ಮಕ್ಕಳು ಈಗ ನಮಗೆ ಕಾಣಲಿಕ್ಕೆ ಮಾತೆಲ್ಲ ಒಳ್ಳೆಯದು ಉಂಟು. ಆದರೆ ಡಾಕ್ಟ್ರ್ ಹೇಳ್ತಾರೆ ಇಪ್ಪತ್ತೊಂದು ದಿವಸ ನಂತರ ನಾನು ಹೇಳ್ತೇನೆ, ಏನು ಹೇಳಲಿಕ್ಕೆ ಆಗೋದಿಲ್ಲ. ಅದಂದರೆ ಹೊಟ್ಟೆ ಒಳಗೆ ಎಲ್ಲರ ಹೊಟ್ಟೆ ಒಳಗೆ ಗ್ಯಾಸ್ ಹೋಗಿದೆ. ಫೈರ್ ಬ್ರಿಗೇಡಿಗೆ ಫೋನ್ ಮಾಡಿದ್ದೇವೆ ನಾವು, ಅವರು ಬಂದಿದ್ದರು ದೇರಳಕಟ್ಟೆವರೆಗೆ ಬಂದು ಅವರು ಇಲ್ಲಿ ಮತ್ತೆ ಊರಿನವರು ಹೇಳಿದ್ದು ಬೇಡ, ಎಲ್ಲ ಕ್ಲಿಯರ್ ಆಗಿದೆ ನೀವು ಹೋಗಿ ಅಂತೆಲ್ಲ ಅವರು ಹೋದರು. ಮತ್ತೆ ಬೆಳಿಗ್ಗೆ ಬಂದರು, ಬೆಳಿಗ್ಗೆ ಬಂದೆಲ್ಲ ಸರ್ವೆ ಮಾಡಿದರು. ಎ ಸಿ ಪಿ ಅವರು ಬಂದರು, ಕೊಣಾಜೆ ಸ್ಟೇಷನ್ನವರು, ನಮ್ಮದು ತಹಸೀಲ್ದಾರರು ರಾತ್ರಿ ಬಂದರು, ಮೂರುವರೆ ಗಂಟೆಗೆ ಹಾಸ್ಪಿಟಲ್ ಬಂದಿದ್ದಾರೆ. ಹೇಳಲಿಕ್ಕಾಗೋದಿಲ್ಲ ಅವರದ್ದು. ಇನ್ನು ನಾಲ್ಕು ಜನರು ನಾವು ಈಗ ದೇವರೇ ಅವ್ರದ್ದು ಬಚಾವ್ ಮಾಡಬೇಕು, ನಮಗೇನು ಸಾಧ್ಯ ಇಲ್ಲ. ಅವರ ಆಯುಸ್ಸು ದೇವರು ಕೊಟ್ಟದ್ದು. ಈ ಮನೆಯ ಇದು ನೋಡುವಾಗ ಯಾರಿಗೆ ಜೀವ ಉಳಿಲಿಕ್ಕಿಲ್ಲ. ಇವರ ಒಂದು ಎಚ್ಚರಿಕೆಯಿಂದ ನಮ್ಮ ಜೀವ ಉಳಿಯಿತು, ಇಲ್ಲದ್ರೆ ಬೆಳಿಗ್ಗೆ ನೋಡುವಾಗ ಮೆಲ್ಟ್ ಆಗಿರ್ಬೋದಿತ್ತು. ಮತ್ತು ಅವರಿಗೆ ಕುಡಿಲಿಕ್ಕೆ ಆಗೋದಿಲ್ಲ, ಮೂಗಿನಲ್ಲಿ ಪೈಪ್ ಹಾಕಿದರು, ಮತ್ತು ಮೆಡಿಸಿನ್ ಎಲ್ಲ ಪೈಪಲ್ಲೇ ಹೋಗ್ತಾ ಉಂಟು, ಇಂಜೆ ಗುಲ್ಗು ಗುಲ್ಗುಸ್ ಇದೆಲ್ಲ ಪೈಪಲ್ಲೇ ಹೋಗ್ತಾ ಉಂಟು ಹೊಟ್ಟೆ ಮಾಡಿ. ಇಲ್ಲಾಂದರೆ ಕೈಯಲ್ಲೆಲ್ಲ ಹೋಗುದಿಲ್ಲ, ಎಲ್ಲ ಚರ್ಮ, ಒಂದು ಚರ್ಮ ಅಲ್ಲ, ಅವರು ಎಷ್ಟು ನಮ್ಮ ಮನುಷ್ಯರಲ್ಲಿ ಏಳು ಚರ್ಮ ಉಂಟು, ಅದರಲ್ಲಿ ಎರಡು ಮೂರು ಚರ್ಮ ಅಂತೂ ಬರ್ನ್ ಆಗಿದೆ. ಒಬ್ಬಳು ದೊಡ್ಡವಳು ಒಳ್ಳೆ ಹುಷಾರಿದ್ದಾಳೆ ಕಲಿಯುವುದರಲ್ಲಿ, ಅವಳು ಒಂದೇ ಟೆನ್ಷನ್ ಮಾಡಿ ನನ್ನ ಅವರು ಎಲ್ ಮಗಳು ಹೇಳ್ತಾ ಇದ್ದಾಳೆ, ನನಗೆ ಶಾಲೆ ಹೋಯಿತು, ನಂದು ಮದ್ರಸ ಹೋಯಿತು, ಒಂದು ರಜೆ ಮಾಡುವ ವ್ಯಕ್ತಿ ಮಗಳಲ್ಲ ಅವಳು, ಮೆಹದಿ ಅಂತೇಳಿ. ಈಗಲೂ ಟೆನ್ಷನ್ ಮಾಡ್ತಾರೆ, ನನಗೆ ಶಾಲೆ ರಜೆ ಆಯಿತು ನಂದು. ಅವರ ಮೈ ಮೇಲೆ ಸುತ್ತದವರಿಗೆ ಗೊತ್ತಿಲ್ಲ. ಈಗ ಅವರು ಹೇಳ್ದೊಂದು ನನ್ನ ಶಾಲೆಗೆ ರಜೆ ಆಯಿತು, ಮದ್ರಸ ರಜೆ ಆಯಿತು, ನಾನು ಇನ್ನೇನು ಮಾಡೋದು, ನನ್ನ ಮುಖ ಏನಾಗಿದೆ ಅಂತ ಕೇಳ್ತಾ ಇದ್ದಾಳೆ. ನನ್ನ ಮುಖ ಕಪ್ಪಾಗಿದೆ, ಏನಾಗಿದೆ ಅಂತ ಅವ್ರಿಗೆ ಏನು ಗೊತ್ತಿಲ್ಲ. ಗೀಸರ್ ಹಾಳಾಗಿದ ಮೇಲೆ ಆ ಗ್ಯಾಸ್ ನನ್ನನ್ನು ಒಳಗಿಟ್ಟದ್ದು.
ಯಾವಾಗ ಹಾಳಾಗಿತ್ತು ಗೀಸರ್?
ಅದು ಒಂದು ಒಂದೂವರೆ ತಿಂಗಳಾಯಿತು ಆ ಗ್ರೀಸರ್ ಹಾಳಾಕಿ ಒಲೆಯಲ್ಲೇ ಇದು ಮಾಡ್ತಾ ಇದ್ದಾರೆ.
ಗೀಸರ್ ಅಲ್ಲ, ಈಗ ಒಳೆಯಲ್ಲೇ ಇದು ಮಾಡ್ತಾರೆ, ಬಿಸಿ ಮಾಡ್ತಾರೆ.
ಈ ಅಂಡೆಯನ್ನು ಮಕ್ಕಳು ಆಚೆ ಈಚೆ ಇದು ಮಾಡುವುದನ್ನು ಒಳಗೆ ಇಲ್ಲಿ ಒಳಗಿಟ್ಟದ್ದು, ಯಾರು ಕೊಂಡೋಗ್ಬೇಕು ಅದನ್ನು ಓಪನ್ ಇತ್ತಲ್ಲ, ಅದನ್ನು ಯೂಸ್ ಮಾಡಿದರೆ. ನಾವು ನಿನ್ನೆ ಗ್ಯಾಸ್ನವರು ಹೇಳ್ತಾ ಇದ್ದಾರೆ ಒಂದು ಐದು ಐದು ಕಿಲೋ ಗ್ಯಾಸ್ ಕಡಿಮೆ ಆಗಿದೆ, ಇದು ಸ್ಪ್ರೆಡ್ ಆದದ್ದು ನಿನ್ನೆ ರಾತ್ರಿ.
ಗ್ಯಾಸ್ ಬಂದದ್ದು ಯಾವಾಗ?
ಇವರಿಗೆ ಗ್ಯಾಸ್ ಬಂದು ಒಂದು ಗ್ಯಾಸ್ ಇವರದ್ದು ಒಂದು ತಿಂಗಳಾಯಿತು, ಮತ್ತೊಂದು ಗ್ಯಾಸ್ ಅವ್ರ ಮನೆಯಲ್ಲಿ ಯೂಸ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಎರಡು ಕೆ ಜಿ ಇದೆ. ಇದಂದರೆ ಗ್ಯಾಸ್ ಅಂದರೆ ಇವರದ್ದು ಹಳೆ ಮನೆಯಲ್ಲಿ ಯೂಸ್ ಮಾಡ್ತಾ ಇದ್ದ ಗ್ಯಾಸ್ ಒಂದು ಇವರ ಹೆಸರಲ್ಲಿರೋದು ಒಂದೇ ಗ್ಯಾಸ್. ಆದ ಕಾರಣ ಇವರು ಮತ್ತೊಂದು ಗ್ಯಾಸ್ ಸಿಲಿಂಡರ್ ತಗೊಂಡಿದ್ದಾರೆ. ಗ್ಯಾಸ್ ಕೊಡೋದು ಅವಿನಾಶ್ನವರೇ, ಇವರು ಏಜೆನ್ಸಿಯವರು. ಆಗ ಅವ್ರಿಗೆ ಗೊತ್ತಿತ್ತಲ್ಲ ಗ್ಯಾಸ್ ನಮಗೆ ಈಗ ಹಣ ಇದ್ದರೆ ಗ್ಯಾಸ್ ಅಲ್ಲಿ ತಗೊಳ್ಬೋದು, ಎಲ್ಲಿ ತಗೊಬೋದು ಸಿಲಿಂಡರ್. ಆದ ಕಾರಣ ಒಂದು ಎಷ್ಟು ತಗೊಂಡಿದ್ದರು, ಅದು ಯೂಸ್ ಆಗದ ಕಾರಣ ಮನೆ ಒಳಗೆ ಇಟ್ಟದ್ದು. ಅದು ರಾತ್ರಿ ಅವರು ಸ ಯೂಸ್ ಮಾಡಲಿಲ್ಲ, ಅದರ ಪ್ಯಾಕಿಂಗ್ ಹೋಗಿದೆ, ಆದರೆ ಯೂಸ್ ಮಾಡಲಿಲ್ಲ ಅವರು, ಫುಲ್ ಇತ್ತು.
ಅದನ್ನು ಯೂಸೇ ಮಾಡಿಲ್ಲ ಅವರು.
ರೆಗ್ಯುಲೇಟರ್ ಇಲ್ಲ, ರೆಗ್ಯುಲೇಟರ್ ಹಾಕಲಿಲ್ಲ, ಅದ್ರ ರೆಗ್ಯುಲೇಟರ್ ತೆಗೆದಿಟ್ಟಿದ್ರು ಮೊದಲೇ ಇತ್ತು, ಅದು ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ, ಮಕ್ಕಳು ಏನು ಮಾಡಿದ್ರೋ ಏನೋ. ಆದರೆ ಮೊನ್ನೆ ಇರಲಿಲ್ಲ ಆ ಸಮಯದಲ್ಲಿ ರೆಗ್ಯುಲೇಟರ್ ಇಲ್ಲ. ರೆಗ್ಯುಲೇಟರ್ ಇದ್ದರೆ ಇಷ್ಟು ಡೇಂಜರ್ ಬರಲಿಕ್ಕೆ ಸಾಧ್ಯ ಇಲ್ಲ. ಅದು ಡೇ ರೆಗ್ಯುಲೇಟರ್ ಇಲ್ಲದೆ ಲೀಕ್ ಆಗ್ತಾಯಿತ್ತು. ಆ ಲೀಕಿನಿಂದ ಇಡೀ ಮನೆಯೊಳಗೆ ಗ್ಯಾಸ್ ಸ್ಪ್ರೆಡ್ ಆಗಿ ಮತ್ತೆ ಮನೆ ಮನೆ ಸ್ಫೋಟ ಆದದ್ದು. ಆದರೆ ಮನೆಯದು ಗೋಡೆ ಏನು ಸ್ಫೋಟ ಆಗಲಿಲ್ಲ, ಕಿಟಕಿ ಬಾಗಿಲು ಮತ್ತು ಮೇಲಿದ್ದು ಹಂಚಿ ಶೀಟೆಲ್ಲ ಇಡೀ ಉಡಿಯಾಗಿ ಎಲ್ಲ ಸ್ಪ್ರೆಡ್ ಆಗಿ ಉಂಟು ಈಗ. ನಿಮ್ಗೆ
ಒಂದು ತಿಂಗಳ ಹಿಂದೆ ಗ್ಯಾಸ್ ಬಂದಂಥದ್ದು ಆಗೇನು ಸೋರಿಕೆ ಆಗ್ಲಿಲ್ವಾ ಅಂತ ಹೇಳಿ.
ಇಲ್ಲ, ಅದು ಮೊದಲು ಮೊದಲು ಒಂದು ತಿಂಗಳಲ್ಲಿ ಸೋರಿಕೆ ಆಗಲಿಲ್ಲ, ಅದೇ ಅಲ್ಲ ಹೇಳಲಿಕ್ಕೆ ಆಗೋದಿಲ್ಲಲ್ಲ. ಮಕ್ಕಳಿದ್ದ ಮನೆಯಲ್ಲಿ ಏನಾದರೂ ಸ್ವಲ್ಪ ಮುಟ್ಟಿದ್ರೆ ಏನು ಗೊತ್ತಿಲ್ಲ, ಅದು ಯಾರು ನೋಡಲಿಲ್ಲ, ಅವರಿಗೆ ಅವರ ಹತ್ರ ಕೇಳಬೇಕು.
ಮತ್ತು ಸ್ವಲ್ಪ ಗೋಲ್ಡ್ ಇತ್ತು, ಹಣ ಇತ್ತು, ಅದೆಲ್ಲ ಕಾಣ್ತಾ ಇಲ್ಲ. ಈಗ ಮೆಲ್ಟ್ ಆಗಿದೆ ಏನಾಗಿದೆ ಅಂತ ಗೊತ್ತಿಲ್ಲ. ಇನ್ನು ಅವರು ಅವ್ರು ಹೇಳಿ ಹಾಕಬೇಕು ಎಲ್ಲಿ ಇಟ್ಟಿದ್ದಾರೆ ಅಂತೇಳಿ. ಇಷ್ಟು ನಮ್ಮ ಇನ್ನು ಗೋಡ್ರೇಜಲ್ಲಿ ಇಟ್ಟಿದ್ದು ಹೇಳ್ತಾರೆ, ಈ ಗೋಡ್ರೇಜಲ್ಲಿ ಏನಿಲ್ಲ. ಈ ಗೋಡ್ರೇಜಲ್ಲಿ ಇದ್ದ ಎಲ್ಲ ಡ್ರೆಸ್, ಮಕ್ಕಳ ಡ್ರೆಸ್, ಒಳ್ಳೆ ಒಳ್ಳೆ ಡ್ರೆಸ್ ಎಲ್ಲ ಸುಟ್ಟು ಹೋಗಿದೆ. ನನ್ನ ನನ್ನ ಅಂದಾಜು ಒಂದು ನಲ್ವತ್ತು ಲಕ್ಷ ನಮಗೆ ನಷ್ಟವಾಗಿರ್ಬೋದು.